ಕೇಂದ್ರ ಸಚಿವನಾಗಿ ಅಧಿಕಾರ ಸ್ವೀಕಾರ ಮಾಡಿದ ನಂತರ ಪ್ರಥಮವಾಗಿ ಇವತ್ತೇನು ರಾಜ್ಯಕ್ಕೆ ಬಂದಿದ್ದೇನೆ. ಗೌರವಯುತ ರಾಜ್ಯಪಾಲರನ್ನ ಸೌಹಾರ್ದಯುತವಾದಂಥದ್ದು ಭೇಟಿ ಇದು, ಅವರನ್ನ ಭೇಟಿ ಮಾಡಿರ್ತಕ್ಕಂಥದ್ದು. ಕೇಂದ್ರ ಒಂದು ರಾಜ್ಯಕ್ಕೆ ಬಂದಾಗ ಮೊದಲನೇ ಬಾರಿಗೆ ರಾಜ್ಯಪಾಲರನ್ನ ಭೇಟಿ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ ಇದೆ, ಭೇಟಿ ಮಾಡಿದ್ದೇನೆ, ಸೌಹಾರ್ದಯುತವಾದಂಥ ಭೇಟಿ.
ಸರ್, ಯಡಿಯೂರಪ್ಪನವ್ರ ಕೇಸ್ ವಿಚಾರದಲ್ಲಿ ಅಲ್ಲೂ ಹೇಳಿದ್ರಿ, ಹೈಕೋರ್ಟ್ ಈಗ
ಇವ
ರಾಹುಲ್ ಗಾಂಧಿ
ಅವ್ರನ್ನ ಬಲವಂತದ
ಈಗ
ರಾಹುಲ್ ಗಾಂಧಿ ಕೋರ್ಟ್ ಕರೆಸಿದ್ರು ಅಂತ.
ಕ್ರಮ ಬೇಡ ಅಂತ ಹೇಳಿದ ಹೈಕೋರ್ಟ್.
ನನಗೆ ಸರ್ಕಾರದ ನಾಲ್ಕು ತಿಂಗಳ ನಡವಳಿಕೆ ಏನಿದೆ ಆ ವಿಷಯದಲ್ಲಿ ನಾನು ಅನುಮಾನ ಪಡೋದಷ್ಟೇ ಅಲ್ಲ, ಇಡೀ ರಾಜ್ಯವೇ ಅನುಮಾನ ಪಡ್ತಕ್ಕಂಥ ರೀತಿಯಲ್ಲಿ ಸರ್ಕಾರದ ನಡವಳಿಕೆ ಇದೆ. ಇವತ್ತು ಈ ಸರ್ಕಾರದಲ್ಲಿ ಕಾನೂನಿನ ಅರಿವಿರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಮುಖ್ಯಮಂತ್ರಿಗಳೇ ಕಾನೂನಿನ ಒಂದು ವ್ಯಾಸಂಗ ಅಷ್ಟೇ ಅಲ್ಲ, ಹಲವಾರು ಬಾರಿ ಹೇಳಿದ್ದಾರೆ, ನಾನು ವಕೀಲರಿಗೆ ಪಾಠ ಮಾಡ್ತಾ ಇದ್ದೆ ಅಂತೇಳಿ. ಇಂಥ ಒಬ್ಬ ಮುಖ್ಯಮಂತ್ರಿಗಳು ಈ ವಿಷಯವನ್ನ ನಾಲ್ಕು ತಿಂಗಳ ನಂತರ ಈಗ ಕೆದಕಿರ್ತಕ್ಕಂಥದ್ದೇನಿದೆ, ಅದರಲ್ಲಿರ್ತಕ್ಕಂಥ ಕಾನೂನೇನು,
ರಾಹುಲ್ ಗಾಂಧಿ ಕೋರ್ಟ್ ಬಂದಲ್ಲ.
ಇದು ಯಾವ ಮಟ್ಟಕ್ಕೆ ಒಂದು ದ್ವೇಷದ ರಾಜಕಾರಣವನ್ನ ರಾಜ್ಯದಲ್ಲಿ ತರಲಿಕ್ಕೆ ಹೊರಟಿದ್ದಾರೆ, ಇವರಲ್ಲಿ ಯಾವ ನೈತಿಕತೆ ಇದೆ? ಕೇಂದ್ರ ಸರ್ಕಾರದ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು, ಇಲ್ಲಿ ಅಲ್ಲಾದರೂ ಕೇಂದ್ರ ಸರ್ಕಾರದಲ್ಲಿ ಕೆಲವು ದಾಖಲೆಗಳ ಆಧಾರದ ಮೇಲೆ ನಡೀತು, ಇಲ್ಲೇ ನಡೀತಾ ಇದೆ ರಾಜ್ಯದಲ್ಲಿ. ನನ್ನ ವಿಷಯದಲ್ಲೂ ಏನೇನು ಮಾಡ್ತಾ ಇದ್ದಾರೆ ನನಗೂ ಗೊತ್ತಿದೆ. ಕಳೆದ ಅಧಿಕಾರಕ್ಕೆ ಬಂದ ದಿನದಿಂದಲೇ ನನ್ನ ವಿರುದ್ಧ ಏನೇನು ನಡೀತಾ ಇದೆ ಒಳಸಂಚು ಈ ಸರ್ಕಾರದಲ್ಲಿ, ಏನಾದರೂ ಮಾಡಿ ತೊಂದರೆ ಕೊಡಬೇಕು ಅಂತ ಹೇಳಿ, ಅದು ಎಲ್ಲ ವಿಷಯ ಗೊತ್ತಿದೆ. ಕಳೆದ ವಾರಿ ಕಳೆದ ವಾರ ಏನು ಹಲವಾರು ಕಾನೂನಿನ ತಜ್ಞರುಗಳು, ಯಾಕೆಂದ್ರೆ ಈಗ ಶಾಸಕರೇ ಒಬ್ಬರು ಬೇರೆ ಇದ್ದಾರೆ, ಈಗ ಕಾನೂನು ತಜ್ಞರು ಕೂತು ಏನೇನು ಚರ್ಚೆ ಮಾಡ್ತಾ ಇದ್ದಾರೆ, ಯಾಕೆ ಕುಮಾರಸ್ವಾಮಿ ಇವತ್ತು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾನೆ, ಅರಗಿಸ್ಕೊಳಕ್ ಆಗ್ತಾ ಇಲ್ಲ ಅವರಿಗೆ, ನೋವಿದೆ ಅವರಿಗೆ. ಕುಮಾರಸ್ವಾಮಿನ ಮುಗಿಸಿದ್ದೇವೆ ಅಂತಕ್ಕಂಥ ಅವರ ಒಂದು ಭಾವನೆಗಳೇನಿತ್ತು, ಅದಕ್ಕೆ ಭಗವಂತ ಆ ಭಾವನೆಗಳು ಸರಿ ಇಲ್ಲ ಅಂತಕ್ಕಂಥ ನಿರ್ಧಾರ ಕೊಟ್ಟಿದ್ದಾನೆ. ಈಗ ಏನೇನು ನಡೀತಾ ಇದೆ ಚಿತಾವಣೆಗಳು ಅನ್ನೋದು ಗೊತ್ತಿದೆ,
ಅಂದ್ರೆ ನೀವು ಕೇಂದ್ರದ ಮಂತ್ರಿ ಆದ್ಮೇಲೆ ನಿಮ್ಮನ್ನು ಮುಗಿಸೋ ಪ್ರಯತ್ನ ನಡೀತಾ ಇದೆಯಾ?
ಮಂತ್ರಿ ಆದ ಮೇಲೂ ಏನೇನು ನಡೀತಿದೆ ಅನ್ನೋದು ಗೊತ್ತಿದೆ.
ಯಾವ ರೀತಿ ಷಡ್ಯಂತ್ರ ಆಗ್ತಿದೆ ಅಂತ?
ಆದ್ರೆ ಅವರು ಒಂದೇ ಅದಿರಲಿ, ಅದು ಮಾಡಲಿ ಪಾಪ ಅವರು ಅವ್ರು ಏನೇನು ಮಾಡಬೇಕು ಅಂತ ಇದ್ದಾರೆ, ಏನೇನು ಹುಡುಕ್ತಾ ಇದ್ದಾರೆ. ಪಾಪ ನಮ್ಮ ಕೆಲವು ಸಚಿವರು ನನ್ನ ಬಿಡದಿ ಲ್ಯಾಂಡು ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಖರೀದಿ ಮಾಡಿದ್ದು, ರಾಜಕಾರಣ ಬರೋದಕ್ಕಿಂತ ಮುಂಚೆ ಒಂದು ಐವತ್ತು ಬಾರಿ ತನಿಖೆ ಆಗೋಗಿದೆ ಅದು. ಈಗ ಮತ್ತಿನ್ನೇನಾದ್ರು ಸಿಗ್ತದ ಅಲ್ಲಿ ಹುಡುಕಿ ಅಂತ ಹೇಳಿ ಮೊನ್ನೆ ಏನೇನು ನಡೆಸಿದ್ದಾರೆ. ಮತ್ತು ನಮ್ಮ ಒಂದು ಯಡಿಯೂರಪ್ಪನವರ ನಡೆಯ ಒಂದು ವಿರೋಧ ಪಕ್ಷದಲ್ಲಿ ನಾನು ಕೆಲಸ ಮಾಡಬೇಕಾದ್ರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಅವತ್ತು ನಾನು ದಾಖಲೆಗಳು ಇಟ್ಕೊಂಡು ಏನು ಹೋರಾಟ ಮಾಡಿದ್ದೆ ವಿರೋಧ ಪಕ್ಷದ ಒಬ್ಬ ಶಾಸಕನಾಗಿ, ಆ ಸಂದರ್ಭದಲ್ಲಿ ನನ್ನ ಮೇಲೆ ಏನೊಂದು ನಾಲ್ಕು ಕೇಸ್ ಇತ್ತು, ಆ ಸರ್ಕಾರದಲ್ಲಿ ಹಾಕಿದ್ರು. ಆ ಕೇಸ್ಗಳನ್ನ ಏನಾದರೂ ಒಂದು ಏನಾದರೂ ಹಿಡಿಬೋದಾ ಅಂತ ಹೇಳಿ ಪಾಪ ಕಷ್ಟಪಡ್ತಾ ಇದ್ದಾರೆ,
ನಿಮ್ಮನ್ನು ನಿಮ್ಮನ್ನು ಜೈಲ್ಗೆ ಹಾಕ್ಬೇಕು ಅಂತಾನ ಸರ್?
ಪಾಪ ಕಷ್ಟಪಡ್ತಾ ಇದ್ದಾರೆ ಕಷ್ಟಪಡ್ತಾ ಇದ್ದಾರೆ
ನೇರವಾಗಿ ಯಾರು ಸರ್ ಅದು ಆ ರೀತಿ ಭಾಗಿಯಾಗಿರೋದು?
ಎಲ್ಲ ಸೇರ್ಕೊಂಡಿದ್ದಾರಲ್ಲಿ.
ನಾಯಕರು ಯಾರು ಸರ್?
ಹೇಗೆ ಏಕೆಂದರೆ ಇವತ್ತು ನಿನ್ನೆ ದಿನ ಯಡಿಯೂರಪ್ಪನವ್ರನ್ನ ಅರೆಸ್ಟೇ ಮಾಡಿಬಿಟ್ರು ಅಂತಕ್ಕಂಥ ರೀತಿಯಲ್ಲಿ ಪ್ರಚಾರಗಳೇನು ನಡೀತು. ಎಂಬತ್ತೆರಡು ವರ್ಷದ ಹಿರಿಯ ರಾಜಕಾರಣಿ, ಈ ಎಂಬತ್ತೆರಡು ವರ್ಷದಲ್ಲಿ ಈ ರೀತಿಯ ಘಟನೆ ಆಗ್ಲಿಕ್ಕೆ ಸಾಧ್ಯವಾ? ನಾನು ಕೇಳಲಿಕ್ಕೆ ಬಯಸ್ತೀನಿ.
ನಾಲ್ಕು ನಾಲ್ಕು ತಿಂಗಳಿಂದ ನಾಲ್ಕು ತಿಂಗಳಿಂದ
ಯಾವ್ಯಾವ ರೀತಿ ನಡೀತಾ ಇದೆ ಇಲ್ಲಿ ರಾಜ್ಯದಲ್ಲಿ, ಇದು ಶಾಶ್ವತ ಯಾರಿಗೂ ಇಲ್ಲ. ನಾವು ಎಲ್ಲದಕ್ಕೂ ತಯಾರಾಗಿದ್ದೇವೆ. ಅವ್ರು ಏನಿದೆಲ್ಲವನ್ನ ಮಾಡಿಸ್ಕೊಂಡು ಕೂತು ರಾಜ್ಯದ ಅಭಿವೃದ್ಧಿಗೆ ಅವ್ರಿಗೆ ಚಿಂತನೆ ಇಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅವರಿಗೆ ಬಗೆಹರಿಸಬೇಕು ಅಂತಕ್ಕಂಥ ಚಿಂತನೆ ಇಲ್ಲ. ಪಾಪ ಯಾಕೆ ಮುಗಿಸಬೇಕು ಯಾಕೆ ಮುಗಿಸಬೇಕು? ಈಗಾಗಲೇ ದೇವೇಗೌಡರು ಕುಟುಂಬದ ವರ್ಚಸ್ಸನ್ನ ಸಂಪೂರ್ಣ ನಾಶ ಮಾಡಿ ನಾವೇ ಅಧಿಪತಿಗಳಾಗಬೇಕು ಅಂತ ಹೊರಟರು. ಆದರೆ ಭಗವಂತನ ತೀರ್ಮಾನ ಒಂದಿದೆ ಅಲ್ಲಿ, ನಮ್ಮ ಕೈಲಿ ಒಂದು ಇಲ್ಲ ತೀರ್ಮಾನ, ಇದು ಭಗವಂತನ ತೀರ್ಮಾನ ಒಂದಿದೆ.
ದೇವ
ಅವರ ನಡವಳಿಕೆಗಳನ್ನ ಜನತೆನೂ ರಾಜ್ಯದ ಜನತೆನೂ ಗಮನಿಸ್ತಾ ಇದ್ದಾರೆ. ಆದ್ರೆ ನಾನು ಒಂದು ಹೇಳ್ತೇನೆ, ಪಾಪ ನೀವೇನು ಮಾಡೋದು ಮಾಡಿ. ಅದರ ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ ಇವತ್ತು ನನಗೇನೊಂದು ಅವಕಾಶ ಭಗವಂತ ಕೊಟ್ಟಿದ್ದಾನೆ, ನಮ್ಮ B J P J D ಎಸ್ನ ಶಾಸಕರ ಒಂದು ದುಡಿಮೆ ಮತ್ತು ಕಾರ್ಯಕರ್ತರ ದುಡಿಮೆಯಿಂದ ನಾವು ಹತ್ತೊಂಬತ್ತು ಸ್ಥಾನ ಗೆದ್ದಂಥ ಹಿನ್ನೆಲೆಯಲ್ಲಿ ಒಂದು ಅವಕಾಶ ಪ್ರಧಾನಮಂತ್ರಿಗಳು ನನಗೇನು ಕೊಟ್ಟಿದ್ದಾರೆ, ನೀವು ನನ್ನ ಮೇಲೆ ಏನಾದರೂ ರಿಕ್ಕಿ ಏನು ಬೇಕೋ ನೀವು ಮಾಡೋ ಅದೊಂದು ಭಾಗ ಮಾಡ್ಕೊಳ್ಳೋಕೆ ಡೈರೆಕ್ಷನ್ ಕೊಟ್ಟುಕೊಳ್ಳಿ. ಆದರೆ ನಾನು ರಾಜ್ಯವನ್ನು ಇವತ್ತು ಹಲವಾರು ಸಮಸ್ಯೆಗಳನ್ನು ರಾಜ್ಯದ ಜನತೆಯನ್ನು ಎದುರಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ವಿಷಯದಲ್ಲಿ ಮುಕ್ತವಾದ ಬಾಗಿಲು ತೆರೆದಿದ್ದೇನೆ ನನ್ನ ಕಚೇರಿನಲ್ಲಿ. ಬಂದು ರಾಜ್ಯದ ನನಗೆ ಸಿಕ್ಕಂಥ ಈ ಅವಕಾಶ ಏನಿದೆ, ನನಗೆ ರಾಜಕಾರಣ ಆರಾಮಾಗಿ ಮಾಡ್ತೀನಿ ನಿಧಾನಕ್ಕೆ, ರಾಜಕಾರಣ ನಿಧಾನಕ್ಕೆ ಮಾಡೋಣ. ಈಗೇನು ರಾಜಕಾರಣ ಮಾಡೋ ಟೈಮ್ ಅಲ್ಲ, ಆ ಟೈಮ್ ಬಂದಾಗ ಮಾತಾಡ್ ಮಾಡ್ತೀನಿ. ಈಗ ನನಗೆ ಬೇಕಾಗಿರೋದು ರಾಜ್ಯದ ಅಭಿವೃದ್ಧಿ, ರಾಜ್ಯದ ಹಲವಾರು ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಏನೇನು ಸಮಸ್ಯೆಗಳಿದೆ ಬಂದು ಸೌಜನ್ಯದಿಂದ ಚರ್ಚೆ ಮಾಡಿ ಬಗೆಹರಿಸ್ಕೊಳ್ಳಿಕ್ಕೆ ನಾನು ಮುಕ್ತವಾಗಿ ಅವಕಾಶವನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೇನೆ, ಉಪಯೋಗ ಮಾಡ್ಕ.
ಅಭಿವೃದ್ಧಿ.